ಪ್ರಾಕೃತಿಕ ನೈಸರ್ಗಿಕ ಹಾನಿಯೊಂದಿಗೆ ಕೃಷಿಕ ಮತ್ತು ಕುಲಕಸುಬು ಮೀನುಗಾರಿಕೆ ವೃತ್ತಿಗೆ ಮಾರಕವಾಗಿರುವ ಕರಾವಳಿ ಭಾಗದ ನದಿ ಅವಲಂಬಿತ ಜನರ ಆರ್ಥಿಕ ಬಿಕ್ಕಟ್ಟಿಗೆ ಅಘನಾಶಿನಿ ನದಿ ಜೋಡಣೆ ಕಾರಣವಾಗಬಹುದೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ಪ್ರಾಕೃತಿಕ ನೈಸರ್ಗಿಕ ಹಾನಿಯೊಂದಿಗೆ ಕೃಷಿಕ ಮತ್ತು ಕುಲ ಕಸುಬು ಮೀನುಗಾರಿಕೆ ವೃತ್ತಿಗೆ ಮಾರಕವಾಗಿ ಕರಾವಳಿ ಭಾಗದ ನದಿ ಅವಲಂಬಿತ ಜನರ ಆರ್ಥಿಕ ಬಿಕ್ಕಟ್ಟಿಗೆ ಅಘನಾಶಿನಿ ನದಿ ಜೋಡಣೆ ಕಾರಣವಾಗಬಹುದೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. ಅಘನಾಶಿನಿ ವರದಾ ನದಿ ಜೋಡಣೆಯಿಂದ ಕುಮಟಾ ತಾಲೂಕಿನ ಪ್ರಾರಂಭದಲ್ಲಿ ಹರಿಯುವ ಅಘನಾಶಿನಿ ನದಿಯ ಪ್ರದೇಶವನ್ನು ಯೋಜನೆಯಿಂದ ಉಂಟಾಗುವ ಪರಿಣಾಮವನ್ನು ವೀಕ್ಷಿಸಲು ಹೋರಾಟಗಾರರ ವೇದಿಕೆಯ ನಿಯೋಗ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅವರು ಹೇಳಿದರು. ಅಘನಾಶಿನಿ ನದಿಯು ಸಿದ್ದಾಪುರ ತಾಲೂಕಿನಿಂದ ವಾಣಿವಿಲಾಸ ಸರೋವರಕ್ಕೆ 35 ಟಿಎಂಸಿ ನೀರನ್ನು ಕುಡಿಯುವ ಮತ್ತು ಕೃಷಿಗಾಗಿ 134 ಕಿಲೋಮೀಟರ್ ಸುರಂಗ ಕಾಲುವೆ ಮಾರ್ಗವಾಗಿ ನೀರು ಒಯ್ಯುವುದರಿಂದ ಸಿದ್ದಾಪುರ ತಾಲೂಕಿನ ನಂತರದ ನದಿ ಅವಲಂಬಿತರ ಮೇಲೆ ಉಂಟಾಗುವ ಪರಿಣಾಮವನ್ನು ನಿಯೋಗವು ವೀಕ್ಷಿಸಿತು. ನದಿಯ ಪ್ರಮಾಣ ಕಡಿಮೆ ಆಗುವುದರಿಂದ ಸಮುದ್ರ ಪರಿಣಾಮದಿಂದ ಉಪ್ಪಿನ ಪ್ರದೇಶ ಹೆಚ್ಚುವುದು, ಮೀನಿನ ಸಂತತಿ ಮತ್ತು ಜೀವ ವೈವಿಧ್ಯ ಉತ್ಪಾದನೆಯ ಕುಸಿತ, ಕೃಷಿ ಚಟುವಟಿಕೆ ಮತ್ತು ಕುಡಿಯುವ ನೀರಿಗೆ ಅಭಾವ ಉಂಟಾಗುವುದು ಅಲ್ಲದೆ 250 ಜಾತಿಯ ಮೀನುಗಳು, 120 ಜಾತಿಯ ಪಕ್ಷಿಗಳು ಹಾಗೂ 13 ಜಾತಿಯ ಮ್ಯಾಂಗ್ರೋವ್ಗಳ ಸಂತತಿಯ ಕುಸಿತಕ್ಕೆ ಕಾರಣವಾಗುವುದೆಂದು ನಿಯೋಗವು ಅಭಿಪ್ರಾಯಪಟ್ಟಿತು. ನಿಯೋಗದಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ತಾಲೂಕಾಧ್ಯಕ್ಷ ಮಂಜುನಾಥ ಮರಾಠಿ ನಾಗೂರು ನೇತೃತ್ವ ವಹಿಸಿದ್ದು, ಗ್ರೀನ್ ಕಾರ್ಡ್ ಪ್ರಮುಖರಾದ ಮುಜಾಫರ್ ಕರೀಂ ಸಾಬಾ ಸಂತೆಗುಳಿ, ಸೀತಾರಾಮ್ ನಾಯ್ಕ್ ಬೊಗ್ರಿಬೈಲ, ಶಂಕರಗೌಡ ಕಂದವಳ್ಳಿ, ಕಾಸಿಂ ಅಬೂಬಕರ್ ಸಂತೆಗುಳಿ, ದಿವಾಕರ ನಾಯ್ಕ್ ಸಂತೆಗುಳಿ, ಕುರಿಯಾ ಕೋಸ್ತಾ ಹಳವಳ್ಳಿ, ಬೀರಾ ಗೋವಿಂದಗೌಡ ಬಡಾಳ, ಹಿಲ್ಲರ್ ಪಿಂಟೋ ಧೂಳ್ದೊಳೆ ನಿಯೋಗದಲ್ಲಿ ಇದ್ದರು. ಅಘನಾಶಿನಿ ನದಿಯ ಮೇಲೆ ಅವಲಂಬಿತವಾಗಿರುವ ಕರಾವಳಿ ಭಾಗದ ಸುಮಾರು 20,000 ಕುಟುಂಬಗಳ ಮೇಲೆ ವೃತ್ತಿ, ಕೃಷಿ ಮತ್ತು ಆರ್ಥಿಕ ಅವಲಂಬಿತರ ಮೇಲೆ ನೇರವಾಗಿ ಪರಿಣಾಮ ಬೀರುವುದೆಂದು ನಿಯೋಗವು ವಿಶ್ಲೇಷಿಸಿತು.
ಭಾಗದ ಜನರ ಕೃಷಿ ಮತ್ತು ಮೀನುಗಾರರ ಕಸುಬುಗಳಿಗೆ, ವೃತ್ತಿಗಳಿಗೆ ಮಾರಕವಾಗುವುದರಲ್ಲಿ ಸಂಶಯವೇ ಇಲ್ಲ. ಈ ಪ್ರದೇಶದಲ್ಲಿ ಅಘನಾಶಿಯ ಪ್ರದೇಶದ ಸುತ್ತಮುತ್ತಲಿನ ಸುಮಾರು 229 ಹೆಕ್ಟೇರ್ ಪ್ರದೇಶದಲ್ಲಿ ಚಿಪ್ಪು ಮೀನಿನ ಬೇಸಾಯದಿಂದ ಇವತ್ತು ಸುಮಾರು 20,000 ಟನ್ನಷ್ಟು ಉತ್ಪತ್ತಿಯಾಗುವುದು ಮತ್ತು ವ್ಯಾವಹಾರಿಕವಾಗಿ ನೋಡಿದಾಗ 58.8 ಮಿಲಿಯನ್ ಮೌಲ್ಯದ ರೂಪಾಯಿಯ ವ್ಯವಹಾರಕ್ಕೆ ಆಗುವಂಥ ಒಂದು ಅಂಶಗಳು ಕಂಡು ಬರ್ತಾ ಇದೆ. ಈ ಯೋಜನೆ ಜಾರಿಗೆ ಬಂದಿದ್ದರೆ ಕೇವಲ ಕೃಷಿಗೆ ಅಷ್ಟೇ ಅಲ್ಲ, ಸಾರ್ವಜನಿಕವಾಗಿ ಮೀನುಗಾರಿಕೆಗೂ ಸಹಿತ ಬಹಳ ಗಂಭೀರವಾದ ಪರಿಣಾಮವಾಗೋದ್ರಲ್ಲಿ ಸಂಶಯ ಇಲ್ಲ. 150ಕ್ಕಿಂತ ಹೆಚ್ಚಿನ ವಿವಿಧ ತಳಿಯ ಮೀನುಗಳಿಗೂ ಮತ್ತು 120ಕ್ಕಿಂತ ಹೆಚ್ಚಿನ ಪಕ್ಷಿ ಪ್ರಾಣಿಗಳಿಗೆ ಇದೊಂದು ಬಹಳ ದೊಡ್ಡ ಆಘಾತಕರವಾಗುವುದರಲ್ಲಿ, ಸಂತತಿಗಳಿಗೆ ಆ ವಿನಾಶಕ್ಕೆ ಹೋಗೋದ್ರಲ್ಲಿ ತಪ್ಪಿಲ್ಲ. ಈ ರೀತಿಯಾಗಿ ಕರಾವಳಿ ಭಾಗದಲ್ಲೂ ಸಹಿತ ಈ ಅಘನಾಶಿನಿ ನದಿ ಜೋಡಣೆಯಿಂದ ಪರಿಣಾಮಕಾರವಾಗಿ ಪರಿಣಾಮ ಬೀರುವುದರಿಂದ ಈ ಭಾಗದ ಜನರ ಒತ್ತಡವು ಕೇಳಿ ಬರ್ತಿರೋದಂದರೆ, ಯಾವ ಕಾರಣಕ್ಕೂ ಸಹಿತ ಈ ಯೋಜನೆಯನ್ನು ಜಾರಿಗೆ ತರಬಾರದು. ತರುವುದರಿಂದ ಕೃಷಿ ಮತ್ತು ಮೀನುಗಾರಿಕೆ ಭಾಳ ದೊಡ್ಡ ಪರಿಣಾಮವನ್ನು ಬೀರುವುದರಲ್ಲಿ ಸಂಶಯವಿಲ್ಲ ಹೇಳುವ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂದಿನ ಈ ಸಮೀಕ್ಷೆಯಲ್ಲಿ ನಮಗೆ ಕಂಡು ಬರುವಂಥ ಅಭಿಪ್ರಾಯಗಳೇನಂತ ಹೇಳಿದ್ರೆ, ಈ ಶುದ್ಧವಾಗಿರುವಂಥ ಈ ಅಘನಾಶಿ ನದಿಯನ್ನು ತಿರುವಿಗಾಗಿ ವರದಕ್ಕೆ ಜೋಡಣೆ ಮಾಡಿದರೆ ಈ ಭಾಗದ ಕೇವಲ ಮಲೆನಾಡು ಭಾಗಕ್ಕಷ್ಟೇ ಸೀಮಿತವಲ್ಲ, ಕರಾವಳಿ ಭಾಗದ ಸಹಿತ ಜನಜೀವನದ ಮೇಲೆ ಭಾಳ ದೊಡ್ಡ ಪರಿಣಾಮ ಬೀರುವುದರಲ್ಲಿ ಸಂಶಯವಿಲ್ಲ ಅಂತ ಅಭಿಪ್ರಾಯವನ್ನು ಇವತ್ತು ನಮ್ಮ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ನಿಯೋಗವು ಈ ಸ್ಥಳಕ್ಕೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯವನ್ನು, ತೀರ್ಮಾನವನ್ನು ಪ್ರಕಟಿಸ್ತಾ ಇದ್ದೇವೆ.
ಡ್ಯಾಮನ್ನು ನಾವು ಇಲ್ಲಿ ಮೇಲ್ಗಡೆ ಕಟ್ಟಿ ನಮ್ಮ ಕೆಳಗಡೆ ಜೀವನ ಮಾಡೋರಿಗೆ ಭಾಳ ಕಷ್ಟ ಆಗ್ತದೆ. ನದಿ ನೀರು ನಾವು ಅದನ್ನೇ ಅವಲಂಬಿತ ಮಾಡ್ಕೊಂಡು ಬದುಕ್ತಿದ್ದವರು. ಈಗ ಅದರಲ್ಲಿ ಕೃಷಿ ಮಾಡಿ ಜನ ಏನೇನೋ ಮಾಡ್ಕೊಂಡು ಪಾಪ ಬದುಕ್ತಾ ಇದ್ದಾರೆ. ಈಗ ಮತ್ತೆ ನೀವು ಪುನಃ ಇದನ್ನೇ ಮಾಡ್ತೊಳಿದ್ರೆ ನಮಗೆ ಭಾಳ ಕಷ್ಟ ಆಗ್ತದೆ.
ಇಲ್ಲಿಂದ ಜನನ ಕುಡಿಯಕ್ಕೂ ನೀರಿಗೆ ಕಷ್ಟ ಆಗುವಂಥ ಪರಿಸ್ಥಿತಿ ಬಂದಿರುತ್ತದೆ. ಆಮೇಲೆ ನಮಗೆ ಇದೇ ನೀರಿಂದ ನಾವು ಕೃಷಿ ಮಾಡಿ ಜೀವನವನ್ನು ಮಾಡ್ತಾ ಇದ್ದೇವೆ. ಅದಕ್ಕೂ ಸಹ ನಾವು ಅದು ಕೃಷಿ ಮಾಡೋದು ಅದನ್ನು ನಾವು ಹೋಗಿದ್ದರೆ ನಾವು
ನೋಡಿದ್ರೆ ಎರಡೂ ಈ ಹೊಳೆಯ ಅಕ್ಕಪಕ್ಕದಲ್ಲಿ ಸುಮಾರು ಒಂದು 5,000 ಕುಟುಂಬ ವಾಸಿಸ್ತದೆ. ಈ ಹೊಳೆಯನ್ನೇ ನಂಬ್ಕೊಂಡವರಿದ್ದಾರೆ. ಯಾಕೆ ಕೇಳಿದ್ರೆ ಅಲ್ಲಿಯ ರೈತರಿಗೆ ತೋಟಕ್ಕಿರ್ಬೋದು, ಗದ್ದೆಗಿರ್ಬೋದು, ಕುಡಿಲಿಕ್ಕಿರ್ಬೋದು, ಜಾನುವಾರುಗಳಿಗಿರ್ಬೋದು, ಎಲ್ಲರಿಗೂ ಈ ನೀರು ಬಿಟ್ಟರೆ ಬೇರೆ ನೀರಿನ ಮೂಲ ಇಲ್ಲ. ಇದೇನಾದ್ರು ಈ ಹೊಳೆಯನ್ನು ಅವರಾರು ಜೋಡಣೆ ಮಾಡಿ ಈ ನೀರನ್ನು ಬೇರೆ ಕಡೆ ತಗೊಂಡು ಹೋಗಿದ್ದಾರೆ ಅಂತ ಆದರೆ ಇವರೆಲ್ಲರೂ ವಿಷ ತಗೊಳ್ಳೋದು ಬಿಟ್ಟರೆ ಬೇರೆ ಏನು ಅವರಿಗೆ ಆಪ್ಷನ್ ಇಲ್ಲ. ಅದಕ್ಕಾಗಿ ಹೇಳೋದಷ್ಟೇ, ಈ ಏನು ನದಿ ಜೋಡಣೆ ಏನು ಒಂದು ನೀವೇನು ಮಾಡ್ಲಿಕ್ಕೆ ಹೊಂಟಿದ್ರಿ, ಇದನ್ನು ನಾವು ಸಂಪೂರ್ಣವಾಗಿ ಇಲ್ಲಿ ಸುಮಾರು ಒಂದು 25,000 ಜನರಿಗೆ ಇದರಿಂದ ಅನ್ಯಾಯ ಆಗ್ತದೆ, ಈ ಹೊಳೆಯ ಅಕ್ಕಪಕ್ಕದಲ್ಲಿದ್ದವರಿಗೆ.
ಅಘನಾಶಿನಿ ನದಿ ಅಂಚಿನಲ್ಲಿ ರೂಪಾಯಿ 57.8 ಮಿಲಿಯನ್ ಮೌಲ್ಯದ ಅಂದಾಜು 22,006 ಟನ್ ಸುಮಾರು 229 ಹೆಕ್ಟೇರ್ ಪ್ರದೇಶದಲ್ಲಿ ಮಾನವರಿಂದ ಹೂಡಿಕೆ ಮತ್ತು ಆಹಾರ ಪೂರೈಕೆ ಇಲ್ಲದೆ ವಾರ್ಷಿಕವಾಗಿ ಉತ್ಪತ್ತಿಯಾಗುತ್ತಿರುವ ಚಿಪ್ಪು ಮೀನು ನಷ್ಟವಾಗುವುದೆಂಬ ಆತಂಕ ನಿಯೋಗವು ವ್ಯಕ್ತಪಡಿಸಿತು. ಅಘನಾಶಿನಿ ನದಿಯ ತೀರದಲ್ಲಿ ಸಹಸ್ರಾರು ಕುಟುಂಬಗಳು ನೈಸರ್ಗಿಕವಾಗಿ ಬೆಳೆಯುತ್ತಿರುವ ಚಿಪ್ಪು ಮೀನು ಆರ್ಥಿಕವಾಗಿ ಸ್ವಾವಲಂಬನೆಗೆ ಅವಕಾಶವಾಗಿದ್ದವು. ನದಿ ಜೋಡಣೆಯಿಂದ ಆರ್ಥಿಕವಾಗಿ ಹಿಂದುಳಿದ ಚಿಪ್ಪು ಮೀನು ಸಂಗ್ರಹದ ಕುಟುಂಬಗಳು ಆರ್ಥಿಕ ಚಿಂತೆಗೆ ಒಳಗಾಗಿದ್ದಾರೆ ಎಂದು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದ್ದಾರೆ. Canara Plus News, Kumta.